ಹಾಯ್, ಹಲೋ, ನಮಸ್ಕಾರ. ವಿಕಾ Vinayaka Kannadiga YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಾವು ಒಂದು ಊರಿಗೆ ಹೋಗ್ಬೇಕಂತಿದ್ರೆ, ಇಲ್ಲ ಒಂದು ಜಾಗಕ್ಕೆ ಹೋಗ್ಬೇಕಂತಿದ್ರೆ, ಆ ಜಾಗದ ಹೆಸರು ಪರ್ಟಿಕ್ಯುಲರ್ ನಮ್ಗೆ ಕರೆಕ್ಟಾಗಿ ಗೊತ್ತಿದ್ರೆ ನಾವು ಗೂಗಲ್ ಮ್ಯಾಪ್ ಹಾಕೊಂಡು ಆ ಜಾಗಕ್ಕೆ ಹೋಗ್ತೀವಿ. ನಮ್ಗೆ ಒಂದು ವೇಳೆ ಆ ಜಾಗ ಗೊತ್ತಿಲ್ಲ ಅಂತ ಹೇಳಿದ್ರೆ, ಒಂದು ವೇಳೆ ನಮ್ಗೆ ಆ ಜಾಗದ ಹೆಸರೇ ಗೊತ್ತಿಲ್ಲ, ಒಂದು ಕಡೆ ಹೋಗ್ಬೇಕಂತ ಹೇಳಿದ್ರೆ ಯಾರ ಹತ್ರ ಅಡ್ರೆಸ್ ಕೇಳ್ತೀವಿ. ಅಂದರೆ ಅಲ್ಲಿ ನೆಟ್ವರ್ಕ್ ಏನೋ ಆಗ್ತಾ ಇಲ್ಲ, ಗೂಗಲ್ ಮ್ಯಾಪ್ ವರ್ಕ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಯಾರ ಹತ್ರ ಅಡ್ರೆಸ್ ಕೇಳಿ, ಸರ್ ಈ ಜಾಗಕ್ಕೆ ಹೋಗಿ, ಇದೊಂದು ಜಾಗ ಇದೆಯಲ್ಲ ಸರ್, ಹೇಗೆ ಹೋಗೋದು ಅಂತೇಳಿ. ಹಾಗೆ ಇಲ್ಲೊಬ್ಬ ವ್ಯಕ್ತಿ ತುಂಬ ವಿಚಿತ್ರವಾಗಿ ಅಡ್ರೆಸ್ ಕೇಳಿದ್ದಾನೆ. ಯಾವ ಥರ ಕೇಳಿದಾನೆ ಅಂತ ಹೇಳಿದ್ರೆ, ಅಡ್ರೆಸ್ ಹೇಳೋರಿಗೆ
ಅಣ್ಣ, ಈ ಅಡ್ರೆಸ್ ಎಲ್ಲಿ ಬತ್ತು?
ಹ್ಞೂ, ಮುಂದೊಯ್ ಕೇಣಿ.
ಮುಂದೊಯ್ಯ?
ಹಾಂ, ಮುಂದೊಯ್.
ಅಣ್ಣ, ಈ ಅಡ್ರೆಸ್ ಎಲ್ಲಿ ಬತ್ತು?
ನಮ್ಮ ಜೊತೆಲೆ ನಮ್ಮ ಪಕ್ಕದಲ್ಲೇ ಎಂತೆಂಥ ಜನಗಳಿರ್ತಾರೆ ಅಂತೇಳಿ, ಯಾವ ಥರ ಅಡ್ರೆಸ್ ಕೇಳಿದ್ರು ಅಂತೇಳಿ ಶಾಕ್ ಆಗ್ಬಿಟ್ರಲ್ಲ. ಇರಿ ಇರಿ ಇರಿ, ಇನ್ನೂ ಒಂದ್ಸಲ ಶಾಕ್ ಆಗ್ಲಿಕ್ಕಿದೆ. ಏನು ಗೊತ್ತಾ, ನಮ್ಮ ಮನೇಲಿ ಗ್ಯಾಸ್ ಒಲೆ ಹಾಳಾಗಿದೆ. ಅದಕ್ಕೆ ನೀವು ಯಾಕೆ ಶಾಕ್ ಆಗೋದಂತನ? ನೀವು ಶಾಕ್ ಆಗೋದಲ್ಲ, ಮುಂದೆ ಬ್ಯಾಟ್ರಿ ಇದೆ, ಒಂದು ತಿಂಗಳ ಮೇಲೆ ಆಯಿತು. ನನ್ನಮ್ಮ ಡೈಲಿ ಹೇಳೋದು, ಗ್ಯಾಸ್ ಒಲೆ ಸರಿ ಮಾಡ್ಕೊಬ, ಗ್ಯಾಸ್ ಒಲೆ ಸರಿ ಮಾಡ್ಕೊಬ ಅಂತೇಳಿ. ನಾನು ಮಾತ್ರ ಅದ್ರ ಬಗ್ಗೆ ಕಿವಿನೇ ಕೊಡೋದಿಲ್ಲ. ನಾನು ನಮ್ಮ ನಿಮ್ಗೆ ಎಂತ ಆಗಿದ್ದ, ನಿಮ್ಗೆ ಗ್ಯಾಸ್ ಒಲೆ ಸರಿ ಮಾಡ್ಕೊಂಬೋದು. ನಾನು ಹೇಳು, ಅಮ್ಮ ಒಂದು ಬೆಸ್ಟ್ ಟೀಮ್ ಬರುತ್ತೆ ಗ್ಯಾಸ್ ಒಲೆ ಸರಿ ಮಾಡಲಿಕ್ಕೆ, ಅವ್ರು ಹೊರಟಿದ್ದಾರೆ, ಮನೆ ಮನೆಗೆ ಬರ್ತಾರೆ, ಈಗ ಬೇರೆ ಯಾವುದೋ ಊರಲ್ಲಿ ಇರಬೇಕು, ನಮ್ಮೂರಿಗೂ ಬರ್ತಾರೆ ಅಂತ ಹೇಳು. ನನ್ನ ಯಾರದು? ಅವ್ರು ಬಂದರೆ ಸಖತ್ತಾಗಿರುತ್ತೆ. ನಿಮಗೂ ಡೌಟ್ ಆಗ್ತಿತ್ತೆ ಯಾರಂತೇಳಿ. ಸಖತ್ತಾಗಿರೋ ಟೀಮ್, ಒಳ್ಳೆ ಗ್ಯಾಸ್ ಒಲೆ ರಿಪೇರಿ ಮಾಡ್ತಾರಂತ ನನಗೆ ನಂಬಿಕೆ. ಅವ್ರು ಬರೋ ತನಕ ನಮ್ಮನೆ ಗ್ಯಾಸ್ ಒಲೆ ನಾನು ರಿಪೇರಿ ಮಾಡಬಾರ್ದು ಅಂತ ತಿಳ್ಕೊಂಡಿದ್ದೆ. ಹಾಗಾದ್ರೆ ಆ ಟೀಮ್ ಯಾವುದು ಅಂತ ನಿಮಗೂ ಎಕ್ಸೈಟ್ಮೆಂಟ್ ಇದೆಯಲ್ಲ ನೋಡಲಿಕ್ಕೆ. Take a look.
Gas ಒಲಿ ರಿಪೇರಿ ಮಾಡೋರು ಬಂದಾರ್ರಿ. ಗ್ಯಾಸ್ ಒಲಿ ರಿಪೇರಿ ಮಾಡ್ತೇವ್ರಿ, ಬರ್ರಿ. ಮನಿ ಒಳಗ ಗ್ಯಾಸ್ ಒಲಿ ಸಣ್ಣಂಗ್ ಉರಿತಿತ್ತಂದ್ರ ಗ್ಯಾಸಿನ ಪೈಪ್.
ಇವರು ಒಂದಲ್ಲ ಒಂದಿನ ನಮ್ಮ ಮನೆ ಹತ್ರ ಬಂದೇ ಬರ್ತಾರೆ ಗ್ಯಾಸ್ ಒಲೆ ರಿಪೇರಿ ಮಾಡಲಿಕ್ಕೆ. ನಮ್ಮ ಮನೆ ಗ್ಯಾಸ್ ಒಲೆ ಅವ್ರ ಹತ್ರ ರಿಪೇರಿ ಮಾಡೇ ಮಾಡ್ತೀನಿ ಅನ್ನೋ ನಂಬಿಕೆ ಗುರಿಯೊಂದಿಗೆ ನಾನು ನಮ್ಮನೆ ಗ್ಯಾಸ್ ಒಲೆನ ಇನ್ನೂವರೆಗೂ ರಿಪೇರಿ ಮಾಡಲಿಲ್ಲ, ಮುಂದೆ ಮಾಡೋದು ಇಲ್ಲ. ನನ್ನಮ್ಮ ಹೊಡೆದ್ರು ಬಡಿದ್ರು ಕಡಿದ್ರು ಅಷ್ಟೇ. ಅಪ್ಪ ಗಟ್ಟಿ ಹೇಳಲಿಲ್ಲ, ಮೆಲ್ಲೆ ಕೇಳಿದೆ. ಗಟ್ಟಿ ಕೇಳಿಸ್ತಂದ್ರೆ ಮತ್ತೆ ಇವತ್ತು ಊಟನೇ ಸಿಗಲ್ಲ. ಇರಲಿ, ನೀವು ಅಷ್ಟೇ, ನಿಮ್ಮನೆ ಗ್ಯಾಸ್ ಒಲೆ ಹಾಳಾಯ್ತಂದರೆ ಇವ್ರ ಹತ್ರನೇ ರಿಪೇರಿ ಮಾಡಿಸಿ. ಒಂದಲ್ಲ ಒಂದಿನ ನಮ್ಮೂರಿಗೂ ನಿಮ್ಮೂರಿಗೂ ಎಲ್ಲರೂರಿಗೂ ಬರ್ತಾರೆ. ಓಕೆ, ನಂಬಿಕೆ ಇರಲಿ. ಮತ್ತೆಂತ ಗೊತ್ತಾ, ಜೀವನದಲ್ಲಿ ಬಟ್ಟೆ ಇಂಪಾರ್ಟೆಂಟ್. ಎಂತೆಂಥ ಡಿಫ್ರೆಂಟ್ ಡಿಫ್ರೆಂಟ್ ಬಟ್ಟೆ ಹಾಕ್ಕೊಳ್ಬೇಕಂದ್ರೆ ನಮ್ಗೆ ತುಂಬ ಆಸೆ ಇರುತ್ತೆ. ಬ್ರ್ಯಾಂಡೆಡ್ ಬಟ್ಟೆ ಹಾಕ್ಕೊಳ್ಬೇಕು, ಆ ಬಟ್ಟೆ ಹಾಕ್ಕೊಳ್ಬೇಕು, ಈ ಬಟ್ಟೆ ಹಾಕ್ಕೊಳ್ಬೇಕಂತೇಳಿ. ಆದರೆ ನನ್ನ ಜೀವಮಾನದಲ್ಲೂ ಎಣಿಸ್ಕೊಳ್ಳಿಲ್ಲ ಈ ಥರ ಈ ಥರ ಬಟ್ಟೆನೆಲ್ಲ ಹಾಕ್ಕೊಳ್ತಾರ ಅಂತೇಳಿ. ಯಾವ್ಯಾವ ಥರ ಬಟ್ಟೆ ಗುರು ಇವಂದು, ಅದರಲ್ಲೂ ಒಂದು ಎಕ್ಸ್ಟ್ರಾಡಿನರಿ ಬಟ್ಟೆ ಏನು ಗೊತ್ತಾ, ನಾನು ಹೇಳಲ್ಲ.
ಅದು ಹೇಳಿದ್ರೆ ಚೆನ್ನಾಗಿರಲ್ಲ. ನಾನು ನೋಡಿಯೇ ದಂಗಾಗಿ ಹೋಗಿದ್ದೇನೆ. ನೀವು ಒಂದ್ಸಲ ನೋಡಿ ದಂಗಾಗಿ ಹೋಗಿ.
అబ్బ సాటు వాడ పిల్లనయ్యో, పిల్లనయ్యో, వాడ పిల్లనయ్యో, మా నాన్న గుండెల్లో.
ಅಲ್ಲ, ನೀವು ಕೂಡ ದಂಗಾಗಿ ಹೋದ್ರಿ. ಇದು ಸ್ಟೈಲನ್ನ ನಾವು ನೀವು ಮಾಡಿದ್ರೆ ಅಜೀಬಾಗಿ ಅನ್ಸುತ್ತೆ. ಇದನ್ನ ಅಣ್ಣ ಮಾಡಿದ್ರೆ ಚಂದ, ಲಕ್ಷಣ, ಎಷ್ಟು ಚಂದ, ಎಷ್ಟು ಸೌಂದರ್ಯಯುತ ಕಾಣ್ತಾ ಇದ್ದಾರೆ ಅಣ್ಣ. ಅಣ್ಣನ ಅಮ್ಮನಿಗೆ ಒಂದ್ಸಲ ಡೌಟ್ ಆಗುತ್ತೆ, ನಾನು ಗಂಡು ಮಗು ಹೆತ್ತದ ಹೆಣ್ಮಗು ಹೆತ್ತದ ಅಂತೇಳಿ. ಅಷ್ಟು ಚಂದವಾಗಿ ಕಾಣಿಸ್ತಾ ಇದ್ದಾರೆ. ಸೊ ನಾವು ನೀವು ಅದನ್ನು ಟ್ರೈ ಮಾಡೋದು ಬೇಡ, ನಮ್ಮ ಅಣ್ಣನೇ ಟ್ರೈ ಮಾಡಲಿ, ಟ್ರೈ ಮಾಡಿ ಫುಲ್ ಫೇಮಸ್ ಆಗಲಿ ಸೋಷಿಯಲ್ ಮೀಡಿಯಾದಲ್ಲಿ ಅಂತ ಹೇಳ್ತಾ ನಾನು ಅರ್ಜೆಂಟಾಗಿ ಅಣ್ಣನ ಅಮ್ಮನ ಹತ್ರ ಹೋಗಿ ಅಣ್ಣಗೆ ಒಂದು ದೃಷ್ಟಿ ತೆಗಿಲಿಕ್ಕೆ ಹೇಳ್ತೀನಿ. ಅಲ್ಲಿ ತನಕ ನೀವು ಈ ಕಾಸ್ಟ್ಯೂಮ್ ಬಗ್ಗೆ ಯೋಚನೆ ಮಾಡ್ತಾ ಇರಿ, ಚರ್ಚೆ ಮಾಡ್ತಾ ಇರಿ ಅಂತ ಹೇಳ್ತಾ, ಹಾಕ್ಲಿಕ್ಕೆ ಮಾತ್ರ ಯೋಚನೆ ಮಾಡಬೇಡಿ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಹೋಗೋಕ್ಕಿಂತ ಮುಂಚೆ ಚಿಕ್ಕವನಿಂದ ಒಂದು ಚಿಕ್ಕ ಮಾತು, ಯಾವಾಗಲೂ ನಗ್ತಾ ಇರಿ. ಕಷ್ಟ ಎಲ್ರಿಗೂ ಬಂದೇ ಬರುತ್ತೆ, ಹಾಗಂತೇಳಿ ನಗುವಿನ ಮರ್ತು ಬಿಡಬೇಡಿ. ಯಾಕಂದರೆ ಮುಖದಲ್ಲಿ ನಗುವಿದ್ರೆ ಎಂಥ ದೊಡ್ಡ ಕಷ್ಟ ಬಂದರೂ ಫೇಸ್ ಮಾಡಲಿಕ್ಕೆ ಒಂದು ದಮ್ ಇರುತ್ತೆ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ share and subscribe and like, support ಮಾಡಿ. ಬಾಯ್.